ಹೌದೌದು.
ತಗೋರಿ.
ಶಂಕರಣ್ಣ.
ಅವಂದು ನಂದು ಕೂಡಿ ಐತ್ ನೋಡ್ರಿ.
ಅಲ್ಪ ಏನೋ ಒಂದ್ 500 ರೂಪಾಯಿ ಕಡಿಮೆ ಇದಾವೇನಲ್ಲ?
ಹಾ, ಪಾಪ ಬೆವು ಸುರಿಸಿ ಶಂಕರಣ್ಣ.
ಇಲ್ಲ, ಎಲ್ಲ ಕರೆಕ್ಟ್.
ಆ ಅಮ್ಮ ಬೆವು ಸುರಿಸಿ ನಮ್ ಕೈಯಾಗ ಕೊಟ್ಟಿದ್ಲಲ್ಲ, ಅದಕ್ಕೆ ಎಣ್ಕಿ ಮಾಡ್ತಾ ಇದ್ದ. ಹಾ, ಎಣಸ್ಗೆ ಎಣಸ್ಗೆ ಎಣಸ್ಗೆ, ನಿನ್ ಪುಣ್ಯ ಬರ್ಲಿ, ಎಣಸ್.
ಎಣಿಸಿ ಎಣಿಸಿ.
ಮೇಡಮ್ ಅವರೇ, you are under arrest.
ಆ, ಆ, ಆ.
ಅಲ್ಲ ಅಲ್ಲ, ಮತ್ತೆ ನಾವು ಯಾರು ಅಂತ ಸಂಶಯ ಬಂದ್ರೆ ಐಡೆಂಟಿ ಕಾರ್ಡ್ ತೋರಿಸ್ತೀನಿ. ACB ಸಂಸ್ಥೆಯಿಂದ ಬಂದಿದ್ದೀವಿ.
ಅಯ್ಯಯ್ಯ.
ಐಡೆಂಟಿ ಕಾರ್ಡ್ ಬೇಕಂದ್ರೆ ತೋರಿಸ್ತೀವಿ. ಮರ್ಯಾದೆಯಿಂದ ನೀವ ಬರ್ತೀರೋ ಒದ್ದು ನಾವೇ ಹೇಳ್ಕೊಂಡು ಬರ್ತೀವಿ.
ಅಲ್ರಿ ಸಾಹೇಬ್ರ, ನೀವು ಒದ್ದು ಹೇಳ್ಕೊಂಡು ಹಂಗಂತಂದ್ರೆ ನನ್ನ
ಬಿಕ್ಕಳಿಸ್ತಾಳ ಅನ್ನ ಕುತ್ತಿಗೆ ಯಾಕೆ ಸಿಕ್ಕರ್ಗತ್ತ.
ಪಾಪ ನೀವೇನು ಮಾಡಿಲ್ಲ. ಆ ಶಂಕರಣ್ಣನ ರಕ್ತ ಹೀರಿರಿ, ಇವಳು ಹೃದಯ, ಕಿಡ್ನಿ, ಹಾರ್ಟು ಅವು ಯಾವ ಅಂತಲೇ ಅದಾವು.
ಹಾ ಹ್ಮ್, ಎಲ್ಲ ತಕೊಂಡ್ ಹೋಗ್ಯಾಳ.
ಆದ್ರ ಆ ದುಡ್ಡಿನಾಗ
ಪರ್ಸ್ನಾಗ ಎಣ್ಸಾಕತ್ತಿದ್ದೆ.
ಪಾಪ ಹೊಳ್ಳಿ ಅವ್ರಿಗೆ ಕೊಡಾಕತ್ತಿದ್ರಲ್ಲ, ರೈತರು ಕಷ್ಟದಾಗಿರ್ತಾರಂತ ದಾನ ಧರ್ಮ ಮಾಡಾಕತ್ತಿದ್ರು.
ಹೌದ್ರಿ, ಹೌದು ಸರ್.
ಗೊತ್ತಾಗತ್ತೆ.
ಅಲ್ರಿ ಸಾಹೇಬ್ರಿ, ರೊಕ್ಕ
ಅಲ್ಲಿ ಸ್ಟೇಷನ್ಗೆ ಹೋಗಿ ಹಾಕ್ಕೊಂಡು ಬರ್ತಾ ಬಡದ್ವಿ ಅಂದ್ರ ಅಥವಾ ಒದ್ವಿ ಅಂದ್ರ,
ಒಳ್ಳೇದಾಗ್ಲಿ.
ನೋಡಮ್ಮ, ನಾವು ನಿಮಗೆ ಅರೆಸ್ಟ್ ಮಾಡ್ರ.
ಏಯ್ ಅರೆಸ್ಟ್ ಮಾಡಪ್ಪ, ಕೊಡಿಲ್ ದುಡ್ಡು ಕೊಡು.
ಯವ್ವ, ಹೋಯ್ ಬಾ, ಸುಖದಿಂದ ಇರು ಅಲ್ಲಿ.
ಓಯ್
ಹೋಗಲ್ಲಿ, ಮಾವನ್ ಮನೆ ಕರಿತಾ ಇದೆ ನೀನು. ಹೋಗ್ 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 ಹೋಗ್. ಹಾ ಸಾಹೇಬ್ರ, ಏನ್ ಒಳ್ಳೆ ಕೆಲಸ ಮಾಡಿದ್ರಿ. ಇಂಥ ಪ್ರತಿ ಒಬ್ಬರು ಹೋದ ಮಾವನ ಕೈಯಾಗ ಅಕ್ಕನ ಕೈಯಾಗ ಕೊಟ್ಟು ಜಬ್ಬ ಕಡ್ಸಿದ್ರೆ ನಮ್ಮಂತ ಬಡವ್ರ ರಕ್ತ ಹಿರೋದು ಕಡಿಮೆ ಆಕತಿ.
ಯವ್ವ, ಏನಿಲ್ಲ, ನಿಮ್ಮಂತ ವಯಸ್ಸಾದವರು, ಹಿರಿಯರು, ಯುವಕರು ಎಲ್ಲರೂ ಇಂಥ ಕೆಲಸಗಳಿಗೆ ಮುಂದಾಗ್ಬೇಕು.
ಹೌನ್ರಿ.
ಮುಂದಾಗ್ಬಿಟ್ರೆ ಇಂಥ ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ರಾಜಕಾರಣಿಗಳನ್ನ, ಭ್ರಷ್ಟ ಕಾಂಟ್ರಾಕ್ಟರ್ ಇರ್ತಾರ, ನಾನಾ ನಮೂನಿ ಜನ ಐತಿ ಸಮಾಜದಾಗ.
ಹಾ ಹಾ ಹಾ
ಯಾರು ಮೋಸ ಮಾಡ್ತಾರ, ಅನ್ಯಾಯ ಮಾಡ್ತಾರ ಅಂಥವ್ರನ್ನಷ್ಟ್ರು ಮಟ್ಟ ಹಾಕ್ತದ ನಮ್ಮ ACB. ನೀವು ಇಂಥ ಕೆಲಸ ಮಾಡಿರಲ್ಲ, ನಮಗೆ ಭಾಳ ಖುಷಿ ಆಯ್ತು. ಮತ್ತು ನಿಮ್ಮ ಕೆಲಸನ ಈಗ ತಕ್ಷಣ ಫೋನ್ ಮಾಡಿ ನಿಮಗೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ ಇಲ್ಲೇ ಅದನ್ನು ಪರಿಹರಿಸಿಕೊಡ್ತೇವೆ. ಸಂತೋಷನಾ?
ಭಾಳ ಖುಷಿ ಆತ್ರಿ ಅಪ್ಪ.
ಬಹಳ ಸಂತೋಷ.
ಹಾ.
ಬರುತ್ತೀಹೆವು ನಾವು, ಬರುತ್ತೀಹೆವು, ಬರುತ್ತೀಹೆವು ನಾವು, ಬರುತ್ತೀಹೆವು, ಬರುತ್ತೀಹೆವು ನಾವು, ಬರುತ್ತೀಹೆವು, ಬರುತ್ತೀಹೆವು ನಾವು, ಬರುತ್ತೀಹೆವು. ಯುಗ ಯುಗಗಳಿಂದ ನೀವು ದುಡಿದ ಜನಗಳು, ಮರಳ ತುದಿಗಳು ನಾವು. ಭ್ರಷ್ಟಾಚಾರವ ಸುಟ್ಟು ಬಿಡಲು ಮುಗಿಲೆತ್ತ ಬೆಂಕಿಯ ಜ್ವಾಲೆಗಳು, ಮುಗಿಲೆತ್ತ ಬೆಂಕಿಯ ಜ್ವಾಲೆಗಳು, ಮುಗಿಲೆತ್ತ ಬೆಂಕಿಯ ಜ್ವಾಲೆಗಳು. ಬರುತ್ತೀಹೆವು ನಾವು, ಬರುತ್ತೀಹೆವು, ಬರುತ್ತೀಹೆವು ನಾವು, ಬರುತ್ತೀಹೆವು, ಬರುತ್ತೀಹೆವು ನಾವು, ಬರುತ್ತೀಹೆವು, ಬರುತ್ತೀಹೆವು ನಾವು, ಬರುತ್ತೀಹೆವು. ಆತ್ಮೀಯ ಪ್ರಶಿಕ್ಷಣಾರ್ಥಿಗಳೇ ಹಾಗೂ ಗುರುಬಳಗವೇ, ಬಹುಶಃ ಬಹಳ ಅಚ್ಚುಕಟ್ಟಾಗಿ ಕುತ್ಕೊಂಡು ನಮ್ಮ ಬಟ್ಟೆ ಹೊಲಸಾಗ್ತಾವ ಅನ್ನಂತ ಪರಿವೇ ಇಲ್ದೇನೆ ಕುತ್ಕೊಂಡ್ರಿ ನೀವು. ನಿಜವಾದ ಶಿಕ್ಷಕರು. ಯಾಕೆಂದ್ರೆ ಮುಂದೆ ಮಕ್ಕಳ ಕೂಟಾಗ ಆಟ ಆಡ್ಬೇಕಾದ್ರೆ ನಾವೆಲ್ಲ ಮಣ್ಣು ಮುಳುಗಿಸಬೇಕಾಗ್ತದೆ, ಹೌದಾ? ಮಣ್ಣಾಗ ನಾವು ಉಳ್ಳಾಡ್ಬೇಕಾಗ್ತದೆ. ಅಂಥ ಮನೋಭಾವ ನಾವು ಬೆಳೆಸಿಲ್ಲ ಅಂದ್ರೆ ಅಯ್ಯೋ ಎಲ್ಲಿ ನನ್ನ ಇಸ್ತ್ರಿ ಹಾಳಾಗತ್ತೇನೋ, ಎಲ್ಲಿ ನನ್ನ ಸೀರೆ ಇದಾಗುತ್ತೋ ಏನೋ ಅಂದ್ರೆ ಖಂಡಿತವಾಗಿ ಟೀಚರ್ ಆಗಲ್ಲ. ಹೊತ್ನ್ಯಾಗ ಹೆಂಗ್ ಬರ್ತದೆ ಹಂಗ ಆಗ್ಬೇಕು, ಅವನೇ ಶಿಕ್ಷಕ. ಅದಕ್ಕೆ ಬಹಳ ಖುಷಿ ಅನ್ನಿಸ್ತು ನನಗೆ. ಮಣ್ಣು ಅನ್ಲಿಲ್ಲ ಏನಲ್ಲ, ಆರಾಮ್ ಕುತ್ಕೊಂಡು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ರಿ. ಮತ್ತೆ ನಮ್ಮ ಎಲ್ಲ ಗುರುಬಳಗ, ನಮ್ಮ ಹಾನಗಲ್ ಕುಮಾರೇಶ್ವರ B.Ed ಕಾಲೇಜಿನ ಎಲ್ಲ ಗುರುಬಳಗ ಮತ್ತೆ ಕಮಿಟಿಯವರಿಗೆ ನಾವೆಲ್ಲರಿಗೂ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸ್ತಾರೆ. ದಯವಿಟ್ಟು ತಾವೆಲ್ಲರೂ ಎದ್ದು ನಿಂತ್ಕೊಂಡು ಬಲಗೈಯನ್ನ ಬಲಗಾಲನ್ನ ಮುಂದಿಟ್ಟು ಈ ಪ್ರತಿಜ್ಞೆಯನ್ನ ಸ್ವೀಕರಿಸಬೇಕು ಅಂತ ಒಂದು ಕೇಳ್ಕೊಳ್ತೇನೆ.
ಒಂದು ಸ್ವಲ್ಪ ಪಿಲ್ಲ ಮುಂದೆ ಹೋಗ್ತಾನೆ ಅವಿ ಒಂದು ಸ್ವಲ್ಪ. ಸ್ವಲ್ಪ.